ಯಶಸ್ಸನ್ನು ಸಾಧಿಸಿದಾಗ ಅವರು ಶಿರಡಿಬರ ಆಡುವಂಥದ್ದು ರೂಢಿ. ಇಂಥ ಒಳ್ಳೆಯ ಸಂಪ್ರದಾಯವನ್ನ ಕರ್ನಾಟಕದ ಬೇರೆ ಯಾವ ಸ್ಥಳದಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಮನಮೋಹಕ, ಅಭೂತಪೂರ್ವ, ವಿಸ್ಮಯ, ಆಶ್ಚರ್ಯ, ಕೌತುಕ ಉಂಟು ಮಾಡುವಂತಹ ಆಧ್ಯಾತ್ಮಿಕ ಕಾರ್ಯಕ್ರಮವನ್ನ ನಾವು ಕಣ್ತುಂಬಿಸಿಕೊಳ್ತಾ ಇದ್ದೇವೆ. ಇದು ನಮ್ಮ ನಿಮ್ಮೆಲ್ಲರ ಭಾಗ್ಯ, ಭಟ್ಕಳ ಜನತೆಯ ಭಾಗ್ಯ, ಹೆಬ್ರಿಯ ಜನತೆಯ ಭಾಗ್ಯ, ಕರ್ನಾಟಕದ ಜನತೆಯ ಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಶೇಡಿಮರದ ಸೇವೆ ನಡೀತಾ ಇದೆ. ಸ್ಥಳೀಯ ಕಲಾವಿದರಾದ ರಾಘು ನಾಯ್ಕ್ ಹಾಗೂ ಸಂಗಡಿಗರಿಂದ. ರಾಘು ನಾಯ್ಕ್ ಉದಯೋನ್ಮುಖ ಪ್ರತಿಭೆ, ಹೊಸ ಕಲಾವಿದ, ಇವರಿಗೆ ಭವಿಷ್ಯ ಇದೆ. ಸಂಗೀತ ಪ್ರಿಯ ಭಕ್ತರೊಬ್ಬರು ಕಾಲ್ಗೆಜ್ಜೆಯನ್ನ ಕಳ್ಕೊಂಡಿರ್ತಾರೆ. ಯಾರಿಗಾದ್ರೂ ಸಿಕ್ಕರೆ ಅದನ್ನ ಕೌಂಟರ್ಗೆ ಹಾಜರುಪಡಿಸಬೇಕು. ಕಾಲ್ಗೆಜ್ಜೆ, ಬೆಲೆ ಬಾಳುವ ಕಾಲ್ಗೆಜ್ಜೆಯನ್ನ ಕಳ್ಕೊಂಡಿದ್ದಾರೆ ಪಾಪ. ಬೆಳ್ಳಿಯ ಬೆಲೆಯು ಕೂಡ ಗಗನಕ್ಕೇರಿದೆ. ಜಾತ್ರಾ ಪ್ರಯುಕ್ತ ನಾಳೆ ಸಾಂಸ್ಕೃತಿಕ ಕಾರ್ಯಕ್ರಮ 16/1/2026ರಂದು ನಾಳೆ. ಇನ್ನು ಒಂದು ವರ್ಷ ಕಾಯಬೇಕಾಗುತ್ತೆ. ಇಂಥ ಸೇವೆ ಅಲ್ವಾ? ವಿಶಿಷ್ಟ. ನಿಮ್ಮ ಕುಟುಂಬ ವರ್ಗಕ್ಕೆ ಭಗವಂತ ಒಳ್ಳೆಯದನ್ನ ಮಾಡಲಿ, ಇದಕ್ಕಿಂತ ಹೆಚ್ಚಿನ ಸೇವೆಯನ್ನ ಕೊಡುವಂತ ಭಾಗ್ಯ ಕರುಣಿಸಲಿ. ಸೇವೆ ಸಲ್ಲಿಸಿದಂತ ಎಲ್ಲ ಭಕ್ತ ಮಹಾಶಯರಿಗೆ ಧನ್ಯವಾದಗಳು. ದಯವಿಟ್ಟು ಯಾರು ದೇವಾಲಯದ ಒಳಗಡೆ ವೆಹಿಕಲ್ ಅನ್ನು ತರಬಾರ್ದು. ತಮ್ಮ ವಾಹನಗಳನ್ನ ಬ್ಯಾರಿಕೇಡ್ ಆಚೆ ನಿಲ್ಲಿಸಬೇಕಾಗಿ ಕೇಳ್ಕೊಳ್ತೇವೆ. ಟ್ರಾಫಿಕ್ ಸಮಸ್ಯೆ ಉಂಟಾಗತ್ತೆ. ಇಲ್ಲಿಂದ ತೆರಳುವಾಗ ಟ್ರಾಫಿಕ್ ಸಮಸ್ಯೆ ಉಂಟಾಗತ್ತೆ. ದಯವಿಟ್ಟು ತಮ್ಮ ಭಾರಿ ವಾಹನಗಳನ್ನ, ದ್ವಿಚಕ್ರ, ತ್ರಿಚಕ್ರ ವಾಹನಗಳನ್ನ ಬ್ಯಾರಿಕೇಡ್ ಆಚೆ ನಿಲ್ಲಿಸಬೇಕಾಗಿ ಕೇಳ್ಕೊಳ್ತೇವೆ.
ಗೋಡ್ರೇಜ್ ಕೀ ಸಿಕ್ಕಿರ್ತವೆ. ಗೋಡ್ರೇಜ್ ಕೀ ಅದರಲ್ಲಿ ಅದರ ಜೊತೆಗೆ ಇನ್ನಿತರ ಮೂರು ಕೀಗಳಿವೆ. ಗೋಡ್ರೇಜ್ ಕೀ ಕೌಂಟರ್ಗೆ ಬಂದು ತೆಗೆದುಕೊಂಡು. ಎರಡು ಕಣ್ಣು ಸಾಕಾಗಲ್ಲ ಅಂತ ಭವ್ಯ, ಮನೋಹರ, ದಿವ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಸೇವೆ ಹೆಬ್ಳೆಯ ಜಗೇಶ್ವರನ ಸವಿಯಲ್ಲಿ ನಡೀತಾ ಇದೆ. ಇನ್ನೂ ಅವಕಾಶ ಇದೆ ಭಕ್ತರಿಗೆ. ಜಗೇಶ್ವರನ ಶಕ್ತಿ ಅಂಥದ್ದು, ಬಣ್ಣಿಸ್ಲಿಕ್ಕೆ ಸಾಧ್ಯವಾಗದಿರುವಂಥದ್ದು. ಬೆಟ್ಟದ ಮೇಲೆ ನಿಂತು ಭಕ್ತರನ್ನ ಕೈ ಬೀಸಿ ಕರೀತಾ ಇದ್ದಾನೆ ಜಡೇಶ್ವರ ದೇವ. ಭಕ್ತರ ಇಷ್ಟಾರ್ಥಗಳನ್ನ ಪೂರೈಸ್ತಾ ಇದ್ದಾನೆ. ಹೆಬ್ಳೆ
ಚಿಕ್ಕ ಮಕ್ಕಳ ಯಾರಲ್ಲಿ ಶ್ರೀವತ್ಸ ಆನಂದ್ ನಗರ, ರತ್ವಿಕ್ ಮಾರುತಿ ನಾಯ್ಕೋಟಿ ಇವರು ವೇದಿಕೆ ಹತ್ರ ಬರಬೇಕು. ಶ್ರೀವತ್ಸ ಆನಂದ್ ನಗರ, ರತ್ವಿಕ್.
ಸೇಡಿ ಮರದ ಸೇವೆಗೆ ಇನ್ನೂ ಅವಕಾಶ ಇದೆ. ಹೆಸರನ್ನ ನೋಂದಾಯಿಸದೇ ಇರುವಂತವರು ಆದಷ್ಟು ಬೇಗ ಹೆಸರು ನೋಂದಾಯಿಸಿ ಸೇವೆಯನ್ನ ಸಲ್ಲಿಸಬಹುದು. ಇಲ್ಲದಿದ್ರೆ ಮತ್ತೆ ಒಂದು ವರ್ಷ ಕಾಯಬೇಕಾಗುತ್ತೆ. ಸೇವೆಯನ್ನ ಸಲ್ಲಿಸಬಹುದು. KA 47 F traffic ಸಮಸ್ಯೆ ಆಗ್ತಾ ಇರೋದ್ರಿಂದ ಆದಷ್ಟು ಬೇಗ ಅಲ್ಲಿಂದ ಕಾರನ್ನ ತೆರವುಗೊಳಿಸಬೇಕಾಗಿ ಕೇಳ್ಕೊಳ್ತೇವೆ. KA 47.